ಬಡ ಕುಟುಂಬದ ಬಾಲಕೃಷ್ಣ ಶೆಟ್ಟರು ಇವತ್ತು ಆ ಇಹಲೋಕವನ್ನು ತ್ಯಜಿಸಲಿಕ್ಕೆ ಆ ಆನೆ ಕಾರಣ ಆಗಿದೆ. ಇದಕ್ಕೆ ಸರ್ಕಾರವೇ ನೇರ ಹೊಣೆ.
ಇವರು ಗಂಡ ಒಂದು ಹೋಟ್ಲಲ್ಲಿ ಕೆಲಸಕ್ಕೆ ಹೋಗುವವರು, ಹಾಗೆ ಹಾಗೆ ಬಡ ಕುಟುಂಬದವರು, 3 ಮಕ್ಕಳಿದ್ದಾರೆ. ಅವರು ಸ್ವಲ್ಪ ವಿದ್ಯಾಭ್ಯಾಸದಲ್ಲಿದ್ದಾರೆ, ಖರ್ಚಿಗೆಲ್ಲ ಬಹಳ ಕಷ್ಟದಲ್ಲಿದ್ದಾರೆ.
ತುಂಬ ಗಾಯಗಳಾಗಿತ್ತು, ಅಲ್ಲಿ ಬಿದ್ದಿದ್ದರು. ಯಾಕಂದರೆ ಸ್ಥಳೀಯರು ಅಲ್ಲಿ ಅವರನ್ನು ಎತ್ಕೊಂಡು ಬಂದಿದ್ದಾರೆ. ಆ ಕಡೆ ಅಲ್ಲಿ ಕೆಳಗಿನ ಮನೆಯವರು ಎತ್ಕೊಂಡು ಬಂದು ಒಂದು ಮನೇಲಿ ಇಟ್ಟಿದ್ದರು. ಮತ್ತು ಫಾರೆಸ್ಟ್ ಆಫೀಸ್ನವ್ರು ಏನು ಮಾಡಿದ್ರು ಅಂದರೆ ತಕ್ಷಣ ಅಲ್ಲಿಂದ ಬಾಡಿಯನ್ನು ಶಿಫ್ಟ್ ಮಾಡಿದರು. ಯಾಕಂದರೆ ಜನ ಸೇರ್ತಾರೆ, ಗಲಾಟೆ ಆಗ್ತದೆ. ಶಾಸಕರು ಕೂಡ ವಿಧಾನಸೌಧದಲ್ಲಿ ಒಮ್ಮೆ ಮಾತನಾಡಿದರು ಅಧಿವೇಶನದಲ್ಲಿ. ಇದನ್ನು ಕೆಲವು ಬೆಳ್ತಂಗಡಿಯ ಕೆಲವು ಟ್ರೋಲ್ ಪೇಜ್ಗಳು ಟ್ರೋಲ್ ಮಾಡಿದವು, ಆನೆ ಬಗ್ಗೆ, ಆನೆ ಹಿಡಿಲಿಕ್ಕೆ ಹೋಗ್ಬೇಕಂತೆ, ಆನೆ ಹಿಡಿಲಿಕ್ಕೆ ಹೋಗ್ಬೇಕಂತೆ, ಹಾಗೆ ಟ್ರೋಲ್ ಮಾಡ್ತಿದ್ರು. ಆದರೆ ಏನು ಮಾಡೋದು ನೋಡಿ, ಈ ರೀತಿ ಪರಿಸ್ಥಿತಿ ತಂದು ಬಂದುಬಿಟ್ಟಿದೆ.
ಹರಿ ವರ್ಷ 3-4 ವರ್ಷ ಹೊಡೆದಿಂಚಿ ಈ ರೀತಿ ಆನೆ ಅರೆಗಲಡ್ ಬರ್ಪುಂಡು. ಅರಣ್ಯ ಇಲಾಖೆಗೆ ಮನವಿ ಕೊರ್ನಲ ಐತ ಬಗ್ಗೆ ದಾಲ ಕಾರ್ಯಕ್ರಮ ಮಲ್ತುಜೆರ್.
ಬೊಲ್ಪುಗು ಬನ್ನಗ ಆನೆದ ಲದ್ದಿ ಕಾರ್ದ ಪಜ್ಜೆ ಪೂರ ತೂನಗ ಬಾರಿ ಪೋಡಿಗೆ ಅಂಡ್. ಯಾನ್ ಬೇಲೆದಕ್ಲ್ಡ ಬತ್ತು ಪಂಡೆ ಇಂಚ ಇಂಚ ವಿಷಯ ಆನೆಲು ಬತ್ತದ ಪಜ್ಜೆ ಪೂರ ತುಯ್ಯೆ ಅಂದ್ ಅಂಚ ಚೂರು ಪೊರ್ತನಗ ಇಂಚ ಅಂದ್ ಪಂಡದು ಗೊತ್ತಾಂಡ್.
ತಾನಾಯಿತು ತನ್ನ ಸಂಸಾರ ಆಯಿತು ಅಂತ ಇದ್ದಂತಹ ಬಾಲಕೃಷ್ಣರವರನ್ನು ಏಕಾಏಕಿ ಕಾಡಾನೆ ಬಲಿ ಪಡೆದುಕೊಂಡಿರುವಂತಹದ್ದು ನಿಜಕ್ಕೂ ದುರಂತ. ಯಾಕಂತಂದರೆ ಈಗಾಗಲೇ ಬಹಳಷ್ಟು ಬಾರಿ ಮನವಿಯನ್ನು ಮಾಡಿದ್ದರೂ ಕೂಡ ಸರ್ಕಾರ, ಅರಣ್ಯ ಇಲಾಖೆ ಯಾವುದೇ ಕ್ರಮಗಳನ್ನು ಕೈಗೊಂಡಿಲ್ಲ. ಇವತ್ತೆಲ್ಲರೂ ಕೂಡ ಬಂದಿದ್ದಾರೆ, ಇವತ್ತು ಪರಿಹಾರವನ್ನು ಘೋಷಣೆ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯವಾಗಿದೆ. ಈ ಪರಿಹಾರ ಘೋಷಣೆ ಅಗತ್ಯನೇ ಇರಲಿಲ್ಲ. ಮೊನ್ನೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಾ ಇದ್ದರೆ, ಮೊನ್ನೆಯ ಕಾಡಾನೆಯನ್ನು ಮತ್ತೆ ಕಾಡಿಗಟ್ಟುವಂತಹ ವಿಷಯದಲ್ಲಿ ಬಹಳಷ್ಟು ಮುಂದಡಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ರೆ ಅನ್ನುವಂತಹದ್ದು ಸ್ಥಳೀಯರ ಮಾತು. ಈಗ ನಮಗೆ ಇಲ್ಲಿ ಸ್ಥಳೀಯರು ತುಂಬ ಜನ ಇದ್ದಾರೆ. ಯಾಕೆಂತಂದರೆ ಇಲ್ಲಿ ಆನೆ ಯಾವ ಮಟ್ಟಿಗೆ ದಾಳಿಯನ್ನು ಮಾಡ್ತಾ ಇತ್ತು, ಎಷ್ಟು ದಿನದಿಂದ ಬರ್ತಾ ಇತ್ತು ಅನ್ನೋದನ್ನು ಮಾತಾಡಲಿಕ್ಕೆ ಸ್ಥಳೀಯರಿದ್ದಾರೆ. ಯೋಗೀಶ್ ಅವರೇ, ಏನು ಹೇಳ್ತೀರಿ? ಈ ಆನೆ ಹಾವಳಿ ಎಷ್ಟು ದಿನದಿಂದಿತ್ತು, ಇವತ್ತಿನ ಈ ದುರಂತದ ಬಗ್ಗೆ ಏನು ಹೇಳ್ತೀರಿ?
ಸರ್, ಕಳೆದ 3-4 ವರ್ಷದಿಂದ ಆಗಿಂದಾಗೆ ನಮ್ಮ ಈ ಗ್ರಾಮ ಮತ್ತು ಇದು ನೆರೆಹೊರೆಯ ಗ್ರಾಮ ಕೌಕ್ರಾಡಿ ಕಡಬ ತಾಲೂಕು ಮತ್ತು ಕೊಕ್ಕಡ belthangaddy ತಾಲೂಕು, ಶಿಬಾಜೆ, ಶಿಶಿಲ ಇದೆಲ್ಲ ಪಶ್ಚಿಮ ಘಟ್ಟದ ತಪ್ಪಲು ಪ್ರದೇಶ. ಈ ವ್ಯಾಪ್ತಿಯಲ್ಲಿ ಪ್ರತಿ ವರ್ಷ ಜನ ಇರುವಂಥ ವಸತಿ ಇರುವಂಥ ಕಡೆಗೆ ಲಗ್ಗೆ ಇಡುವಂಥದ್ದು, ಅವರು ಬೆಳೆಸಿರುವಂಥ ಕೃಷಿಯನ್ನು ನಾಶ ಮಾಡುವಂಥದ್ದು, ಇದೆಲ್ಲ ಜನರಿಗೆ ಪ್ರತಿ ವರ್ಷ ಅವರ ಕಣ್ಣ ಮುಂದೆ ನೋಡುವಂಥದ್ದು ನಾವು ನೋಡಿದ್ದೇವೆ. ಇಡೀ belthangaddy ತಾಲೂಕಿನಲ್ಲಿ ನಾವು ಎಲ್ಲ ಜನತೆ ಕೂಡ ಆಗ್ರಹವನ್ನು ಮಾಡ್ತಾಯಿದ್ದರು. ಬೇರೆ ಬೇರೆ ಕಡೆ ಇಂಥ ದಾಳಿಗಳಾದಾಗ, ಕೃಷಿಗೆ ದಾಳಿಯಾಗಿ ಹಾನಿಗೊಳಿಸಿದಾಗ ಆಗ್ರಹ ಮಾತ್ರ ಆಗಿತ್ತು. ಇದಕ್ಕೆ ಸರ್ಕಾರ ಸರಿಯಾದಂಥ ಕ್ರಮವನ್ನು ಕೈಗೊಂಡಿದ್ರೆ ಇವತ್ತು ಬಡ ಕುಟುಂಬದ ಬಾಲಕೃಷ್ಣ ಶೆಟ್ಟರು ಇವತ್ತು ಆ ಇಹಲೋಕವನ್ನು ತ್ಯಜಿಸಲಿಕ್ಕೆ ಆ ಆನೆ ಕಾರಣ ಆಗಿದೆ. ಇದಕ್ಕೆ ಸರ್ಕಾರವೇ ನೇರ ಹೊಣೆ. ಆ ಅರಣ್ಯ ಇಲಾಖೆ ಮೂಲಕ ಸರ್ಕಾರ ಸರಿಯಾದಂತಹ ಕ್ರಮವನ್ನು ಕೈಗೊಂಡಿದ್ರೆ ನಮ್ಮ ಈ ಪಶ್ಚಿಮ ಘಟ್ಟ ತಪ್ಪಲು ಪ್ರದೇಶದಂಥ ಎಲ್ಲ ನಿವಾಸಿಗಳು ಇಲ್ಲಿಯ ಎಲ್ಲ ಗ್ರಾಮಗಳು ಕೂಡ ಇವತ್ತು ಸುಭದ್ರವಾಗಿ ಅವರ ಜೀವನವನ್ನು ನಡೆಸಲಿಕ್ಕೆ ಅನುಕೂಲ ಆಗ್ತಿತ್ತು ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದರ ಜೊತೆಗೆ ಬಾಲಕೃಷ್ಣ ಶೆಟ್ಟರು ಬಹಳ ಬಡ ಕುಟುಂಬದ ವ್ಯಕ್ತಿ. ಅವರು ಕೂಲಿ ಮಾಡಿ ಅವರ ಜೀವನವನ್ನು ಸಾಗಿಸ್ತಿರುವಂಥ ವ್ಯಕ್ತಿ. ಈ ಕುಟುಂಬ ಇವರು ಕೂಲಿಗೆ ಕೆಲಸಕ್ಕೆ ಹೋಗುವಂಥ ಸಂದರ್ಭ ಈ ದುರ್ಘಟನೆ ನಡೆದಿದೆ. ಇವರಿಗೆ ಸರ್ಕಾರ ಪರಿಹಾರ ಒಮ್ಮೆ ಕೊಡ್ಬೋದು, ಆದರೆ ಮುಂದೆ ಇಂಥ ಘಟನೆ ಇಡೀ ತಾಲೂಕು ಮತ್ತು ಸುತ್ತಮುತ್ತಲಿನ ನಮ್ಮ ಕರಾವಳಿಯಲ್ಲಿ ಎಲ್ಲಿಯೂ ಆಗದ ಹಾಗೆ ಸರ್ಕಾರ ಶಿಸ್ತಿನ ಕಟ್ಟುನಿಟ್ಟಾದಂಥ ಕ್ರಮವನ್ನು ಕೈಗೊಳ್ಳಬೇಕು ಅಂತ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಕೊಕ್ಕಡ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ಮೇಡಮ್ ನಿಮ್ಮ ಹೆಸರು?
ಬೇಬಿ.
ಓಕೆ, ಅವರ ಮನೆಯ ಪರಿಸ್ಥಿತಿಯ ಬಗ್ಗೆ ಹೇಳಿ.
ಅವರು ಅಂದರೆ ನಮ್ಮ ಊರಿನ ಇಲ್ಲಿಯೇ ಸ್ಥಳೀಯದಲ್ಲೇ ಇರುವುದರಿಂದ ನನಗೆ ಅವರ ವಿಷಯ ಎಲ್ಲ ಗೊತ್ತಿದೆ. ಯಾಕೆಂದರೆ ಅವರು ಅವರ ಮಡದಿ ಗೋಶಾಲೆಗೆ ಕೆಲಸಕ್ಕೆ ಹೋಗಿ ದುಡಿಯುವವರು, ಇವರು ಗಂಡ ಒಂದು ಹೋಟ್ಲಲ್ಲಿ ಕೆಲಸಕ್ಕೆ ಹೋಗುವವರು. ಹಾಗೆ ಆಗಿ ಬಡ ಕುಟುಂಬದವರು, 3 ಮಕ್ಕಳಿದ್ದಾರೆ. ಅವರು ಸ್ವಲ್ಪ ವಿದ್ಯಾಭ್ಯಾಸದಲ್ಲಿದ್ದಾರೆ, ಖರ್ಚಿಗೆಲ್ಲ ಬಹಳ ಕಷ್ಟದಲ್ಲಿದ್ದಾರೆ. ಹಾಗಾಗಿ ಅವರನ್ನು ನೋಡಿಕೊಳ್ಳುವಂಥ ಒಂದು ವ್ಯಕ್ತಿ ಅವರು ಇವರ ತಂದೆ ಇದ್ದರು. ಈಗ ಅವರು ಇಲ್ಲದೆ ಆಗುವಾಗ ಆ ಮಕ್ಕಳನ್ನು ನೋಡಿಕೊಳ್ಳುವವರು ಯಾರಿದ್ದಾರೆ? ಅವರಿಗೆ ಒಂದು ಪರಿಹಾರ ಸಿಗ್ಬೋದು. ಪರಿಹಾರ ಸಿಕ್ಕರೆ ಅವರ ಜೀವಂತ ಪರಿಹಾರ ತಂದೆ ಅಂತ ಸಿಗ್ತಾರಾ? ಇಲ್ಲ. ಅದಕ್ಕಾಗಿ ಈ ಅರಣ್ಯ ಇಲಾಖೆ ಏನು ಮಾಡ್ತಾ ಕೂತಿದೆ ಅಂತ ಗೊತ್ತಿಲ್ಲ. ನಮಗೆ ಒಂದು ಯಾವುದು ನಮ್ಮ ಒಂದು ಇಡೀ ಗ್ರಾಮ ಆಗಲಿ, ಒಂದು ಈ ಬೇರೆ ಗ್ರಾಮದಲ್ಲಿ ಇರಲಿ, ಯಾರು ಇದ್ದರೂ ಅವರನ್ನು ನಮ್ಮನ್ನು ಸೇಫ್ಟಿಯಾಗಿ ಇಡುವಂಥ ಅವರೊಂದು ಅರಣ್ಯ ಇಲಾಖೆಯ ಅಧಿಕಾರಿಗಳು ಆ ಕ್ರಮ ಕೈಗೊಳ್ಳಬೇಕು. ಹಾಗಾಗಿ ಅವರ ಹತ್ರ ನಾನು ಕೇಳುವುದು ಒಂದೇ, ಹೀಗೆ ಆದ ನಂತರ ನಾವು ಪರಿಹಾರ ಕೊಡ್ತೇವೆ ಅಂತ ಹೇಳುವುದು ಅಲ್ಲ, ಅದರ ಮೊದಲು ಆಗುವ ಮೊದಲು ಇದನ್ನು ಅವರು ಸರಿಪಡಿಸಬೇಕು.
ಈಗ ಆನೆ ಇದೆ, ಭಯ ಆಗ್ತಾ ಇದೆ, ಎಷ್ಟು ಜನ ಕೇಳಿದ್ದೀರಿ ನೀವು?
ಭಯ ಈಗ ನಾನು ಬರುವಾಗಲೇ ನನಗೆ ಭಯ ಆಗಿತ್ತು. ಯಾಕೆಂದರೆ ನಾನು ಯಾವಾಗಲೂ ಬರುವ ದಾರಿ ಬಿಟ್ಟು ಬೇರೆ ದಾರಿಯಿಂದ ಬಂದೆ. ಯಾಕೆಂದರೆ ಒಂದು ಡೆತ್ತಾಗಿದೆ, ಆನೆಗಳು ಅಲ್ಲಿ ಇದ್ದಾವೆ ಎರಡು. ಹಾಗಾಗಿ ನಾನು ಬೇರೆ ಕಡೆ ದಾರಿಯಿಂದ ಇಲ್ಲಿ ಮನೆಗೆ ಬಂದಿದ್ದೇನೆ. ಕೆಲವು ಕಡೆ ಎಷ್ಟೋ ಡೆತ್ತಾಗಿದೆ, ಅಲ್ಲದೆ ಆನೆಗಳ ಹಾವಳಿ ಜಾಸ್ತಿ ಇದೆ. ಅದನ್ನು ಕೇಳುವಾಗಲೂ ನಮಗೆ ನಮ್ಮ ಮನೆ ಹತ್ರನೇ ಇವತ್ತು ಬಂದದ್ದು, ನಮ್ಮ ಗೇಟಿನಿಂದಲೇ ಹೊರಗಡೆ ಹೋದದ್ದು. ಹಾಗಾಗಿ ಈ ಮನೆ ಕಡೆ ಹತ್ತಿರವೇ ಬರುವಾಗ ಒಂದು ರೋಡಲ್ಲಿ ನಡೆದುಕೊಂಡು ಹೋಗುವಾಗ ನಾವು ಹೇಗೆ ಅದನ್ನು ಒಬ್ಬೊಬ್ಬರು ಇರುವಾಗ ವಹಿಸ್ಕೊಳ್ಬೋದು? ಹಾಗಾಗಿ ನಾನು ಇನ್ನೂ ಅದು ಯಾರ ನಮ್ಮ ಇಲ್ಲಿಂದಲ್ಲ ಎಲ್ಲೂ ಒಂದು ಆನೆಗಳ ಹಾವಳಿಯನ್ನು ಅವರು ಅದನ್ನು ಒಂದು ಆ ಕ್ರಮ ಕೈಗೊಳ್ಬೇಕು. ಹಾಗೆ.
ಬಾಲಕೃಷ್ಣ ಶೆಟ್ಟಿ ಅವ್ರದ್ದು ಇವತ್ತಿನ ಬೆಳಗ್ಗಿನ ಪರಿಸ್ಥಿತಿಯನ್ನು ನೀವು ಅಲ್ಲಿ ನೋಡಿದಿರಿ ಅಂತ ಅನಿಸುತ್ತೆ, ಅಟ್ಯಾಕ್ ಆದ ನಂತರ ಹೇಗಿದ್ದರು, ಯಾವ ಪರಿಸ್ಥಿತಿ?
ನೋಡಿದ್ದೀವಿ. ತುಂಬ ಗಾಯಗಳಾಗಿತ್ತು, ಅಲ್ಲಿ ಬಿದ್ದಿದ್ದರು. ಯಾಕಂದರೆ ಸ್ಥಳೀಯರು ಅಲ್ಲಿ ಅವರನ್ನು ಎತ್ಕೊಂಡು ಬಂದಿದ್ದಾರೆ. ಆ ಕಡೆ ಅಲ್ಲಿ ಕೆಳಗಿನ ಮನೆಯವರು ಎತ್ಕೊಂಡು ಬಂದು ಒಂದು ಮನೇಲಿ ಇಟ್ಟಿದ್ದರು. ಮತ್ತು ಫಾರೆಸ್ಟ್ ಆಫೀಸ್ನವ್ರು ಏನು ಮಾಡಿದ್ರು ಅಂದರೆ ತಕ್ಷಣ ಅಲ್ಲಿಂದ ಬಾಡಿಯನ್ನು ಶಿಫ್ಟ್ ಮಾಡಿದರು. ಯಾಕಂದರೆ ಜನ ಸೇರ್ತಾರೆ, ಗಲಾಟೆ ಆಗ್ತದೆ, ಗೊಂದಲ ಆಗ್ತದೆ ಅಂತ ಅವರು ಬೇಕಂತಲೇ ಆದಷ್ಟು ಬೇಗ ಬೇಗ ಮಾಡಿ ಶಿಫ್ಟ್ ಮಾಡಿದರು ಅವರು. ಹಾಗೆ
ಈಗ ಏನು ಹೇಳ್ತೀರಿ?
ಇದಕ್ಕೆ ಒಂದು ಸೂಕ್ತ ಪರಿಹಾರ ಸಿಗಬೇಕು ಸರ್. ತುಂಬ ಬಡ ಕುಟುಂಬ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ. ಈ ಮನೆ ಪರಿಸ್ಥಿತಿ ನೋಡಿ ಹೇಗಿದೆ ಮನೆ ಅಂತ. ಹಾಗೆ ಇದರ ಬಗ್ಗೆ ಶಾಸಕರು ಕೂಡ ವಿಧಾನಸೌಧದಲ್ಲಿ ಒಮ್ಮೆ ಮಾತನಾಡಿದರು ಅಧಿವೇಶನದಲ್ಲಿ. ಇದನ್ನು ಕೆಲವು ಬೆಳ್ತಂಗಡಿಯ ಕೆಲವು ಟ್ರೋಲ್ ಪೇಜ್ಗಳು ಟ್ರೋಲ್ ಮಾಡಿದವು, ಆನೆ ಬಗ್ಗೆ, ಆನೆ ಹಿಡಿಲಿಕ್ಕೆ ಹೋಗಬೇಕಂತೆ, ಆನೆ ಹಿಡಿಲಿಕ್ಕೆ ಹೋಗಬೇಕಂತೆ, ಹಾಗೆ ಟ್ರೋಲ್ ಮಾಡ್ತಿದ್ರು. ಆದರೆ ಏನು ಮಾಡೋದು ನೋಡಿ, ಈ ರೀತಿ ಪರಿಸ್ಥಿತಿ ತಂದು ಬಂದುಬಿಟ್ಟಿದೆ.
Troll ಮಾಡಿದವರು ಈಗ ಏನು ಹೇಳ್ಬೋದು?
ಅದೇ ಇದಕ್ಕೆ ಅವರು ಉತ್ತರ ಕೊಡಬೇಕಂತ ಟ್ರೋಲ್ ಮಾಡಿದವರು. ಈ ಪರಿಸ್ಥಿತಿಗೆ ಏನು ಕಾರಣ? ಅವತ್ತು ಶಾಸಕರು ಮಾಡಿದ ರೀತಿಯಲ್ಲಿ ಕ್ರಮ ಕೈಗೊಳ್ತಾ ಇದ್ದರೆ ಈ ಪರಿಸ್ಥಿತಿ ಬರ್ತಿರಲಿಲ್ಲ ನಮ್ಮ ತಾಲೂಕಿಗೆ. ಹಾಗೆ.
ಸಮಸ್ಯೆಯ ಬಗ್ಗೆ ಅಧಿವೇಶನದಲ್ಲಿ ಚರ್ಚೆ ಮಾಡುವಾಗ ಶಾಸಕರು ಕ್ಲಿಯರ್ ಕಟ್ಟಾಗಿ ತಿಳಿಸಿದ್ದಾರೆ. ಆನೆ ಹಾವಳಿಯಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಒಂದಷ್ಟು ಸಮಸ್ಯೆಗಳಾಗ್ತಿದೆ, ಅದಕ್ಕೆ ವಿಶೇಷವಾಗಿ ಅರಣ್ಯ ಇಲಾಖೆ ಒಂದು ಕಾರ್ಯೋನ್ಮುಖ ಆಗಬೇಕು, ಅದಕ್ಕೆ ಪರಿಹಾರ ಮಾಡುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ. ಆ ಸಮಯದಲ್ಲಿ ಕೆಲವೊಂದು ಇಲ್ಲಿ ರಾಜಕೀಯ ಪ್ರೇರಿತವಾಗಿ ಶಾಸಕರನ್ನು ಟ್ರೋಲ್ ಮಾಡಿದರು ಬೆಳ್ತಂಗಡಿ ತಾಲೂಕಿನಲ್ಲಿ. ಆದರೆ ಆ ಟ್ರೋಲ್ ಮಾಡುವವರು ಈಗಲಾದರೂ ಒಂದು ಎಚ್ಚೆತ್ತುಕೊಂಡು ಸರ್ಕಾರವನ್ನು ಅತ್ಯಂತ ಗಟ್ಟಿ ಧ್ವನಿಯಲ್ಲಿ ಮನವಿ ಸಲ್ಲಿಸಿದರೆ ಅಥವಾ ಸರ್ಕಾರಕ್ಕೆ ತಿಳಿಸುವ ಪ್ರಯತ್ನ ಮಾಡಿದರೆ ಮುಂದೆ ಆದರೂ ಇಂಥ ಘಟನೆಗಳು ನಡೆಯದಾಗೆ ಎಚ್ಚರಿಕೆ ವಹಿಸಿಕೊಳ್ಬೋದು ಅಂತ ನನ್ನ ಅನಿಸಿಕೆ. ಮುಂದೆ ಹಿಂದೆ ಕೊಡಗು, ಮಡಿಕೇರಿ, ಕೊಡಗು ಜಿಲ್ಲೆಯಲ್ಲಿ ಮಾತ್ರ ಇಂಥ ಘಟನೆಗಳು ನಡೀತಿತ್ತು. ಆದರೆ ಈಗ ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಳ್ಳಿ ಹಳ್ಳಿಗೆ ಹಬ್ತಾ ಉಂಟು. ಯಾಕಂತ ಹೇಳಿದರೆ ಕಳೆದ ಮಳೆಗಾಲ ಬರೋಕ್ಕಿಂತ ಮುಂಚೆ ನಮ್ಮ ಇದೇ ಕೊಕ್ಕಡ ಗ್ರಾಮದ ಮುಂಡೂರು ಪಳಿಕೆ ವ್ಯಾಪ್ತಿಯಲ್ಲಿ ರಸ್ತೆಯಲ್ಲಿ ಹೋಗುವ ಕೂಲಿ ಕೆಲಸ ಬಿಟ್ಟು ನಡೆದುಕೊಂಡು ಹೋಗುವ ರಸ್ತೆಯಲ್ಲಿ ಹೋಗ್ತಿರುವ ಹುಡುಗರನ್ನು ಓಡಿಸಿದೆ ಆನೆ. ಜೀವ ಅಪಾಯ ಆಗುವನ್ನು ತಪ್ಪಿಸಿಕೊಂಡು ಹೋಗಿದ್ದಾರೆ. ಆ ಸಮಯದಲ್ಲಿ ಕೂಡ ಅರಣ್ಯ ಇಲಾಖೆಯವರಿಗೆ ತಿಳಿಸಿದ್ದೇವೆ, ಈ ರೀತಿಯ ಸಮಸ್ಯೆಗಳನ್ನು ತಿಳಿಸಿದ್ದೇವೆ. ಆದರೆ ಅದಕ್ಕೆ ಆವಾಗದಿಂದಲೇ ಎಚ್ಚೆತ್ತುಕೊಂಡು ಏನಾದರೂ ಕಾರ್ಯೋನ್ಮುಖ ಆಗ್ತಿದ್ದರೆ ಇವತ್ತು ಇಂಥ ಪರಿಸ್ಥಿತಿ ಆಗ್ತಿರಲಿಲ್ಲ ಸರ್. ಇದಕ್ಕೆ ಸೂಕ್ತ ಏನಾದರೂ ಕಾನೂನು ಕ್ರಮ ಕೈಗೊಂಡು ಅರಣ್ಯ ಇಲಾಖೆ ಮುಂದೆ ಇಂಥ ಘಟನೆ ಆಗದಾಗೆ ಎಚ್ಚರಿಕೆ ವಹಿಸಬೇಕೆಂದು ವಿನಂತಿಸಿಕೊಳ್ತಿದ್ದೇನೆ.
ಸರ್, ಇತ್ತನಿಗ್ಲೆ ನಡತೊಂದು ಬೇರೆ ಬರ ಏತ್ ಪೋಡಿಗೆ ಆಪುಂಡು?
ಪಂಡ ಆನೆನ್ ತೂನಗನೆ ಬಾರಿ ಪೋಡಿಗೆ. ಅಂಚ ಪಂಡದು ಕೈತಲ್ ಉಂಡು ಪನ್ನಗ ಬಾರಿ ಬಾರಿ ಪೋಡಿಗೆ ಆಪುಂಡು. ಆನೆಗ್ ದಾಲ ಆಯುಧ ದಾಲ ಬೊಡ್ಚಿ ಪಾಪ. ಅವು ಪಾಪ ಬಂಜಿಗ್ ಐತ ಗಟ್ಟಿಗ್ ಬಂಜಿದ ಪಾಪ ಉಬ್ಬಾನ ತಿನರೆ ಬರ್ಪ. ಅಂಚ ಪಂಡುದು ಎಂಕ್ಲೆಗಂತೂ ಪೋಡಿಗೆ ಆಪುಂಡು. ಪೊಣ್ಣು ಪೊಂಜೋಲು ಚಾರ್ ಜೋಕುಲು ಅಂತ ಪೋನಗ ಬಾರಿ ಬಾರಿ ಪೋಡಿಗೆ ಆವೊಂದುಂಡು. ಯಾನ್ ಒಂಚೂರು ಒಂಜಿ 2 ಕಿಲೋಮೀಟರ್ ದೂರ ಇಪ್ಪುನು. ಆಂಡಲ ಪಾಪ ಆರ್ನ ಒಂಜಿ ಡೆತ್ ಆನಗ ಎಂಕ್ಲೆಗ್ ಬಾರಿ ಬೇಜಾರಾಂಡ್. ಬತ್ತ್ ತೂಕೊಂಡು ಬತ್ತ್ ತೂಯೊಂದುಲ್ಲ.
ಸರ್,
ಉಂದು ಏತ ಜನ ಕಾಡುಡು ಪೋಪುನಕುಲು ಉಲ್ಲೆರ್, ಎಂಕಲ್ಲ ಕಾಡುಡೆ ಪೋಪುನ. ಕತ್ತಲಾಯಿ ಬೊಕ್ಕ ಪೋರ ಎಂಕಲೆಗ್ ಧೈರ್ಯ ಇಜ್ಜಿ. ಕರಿ ವರ್ಷ 3-4 ವರ್ಷ ಹೊಡ್ದಿಂಚಿ ಈ ರೀತಿ ಆನೆ ಅರೆಗಲಡ್ ಬರ್ಪುಂಡು, ಬತ್ತುದು ಪೋಪುಂಡು. ಇಂಚ ಆಂಡಲ ಏತೋ ಸರ್ತಿ ಸರ್ಕಾರ ಉಂದು ಅರಣ್ಯ ಇಲಾಖೆಗ್ ಮನವಿ ಕೊರ್ಂಡಲ ಐತ ಬಗ್ಗೆ ದಾಲ ಕಾರ್ಯಕ್ರಮ ಮಲ್ತುಜೆರ್. ಬರ್ಪೆರ್ ಒರ ತೂಪೆರ್ ಪೋಪೆರ್ ಆತೆ.
ಬರ್ಪೇರು ಎಂಕಲೆಗ್ ಒಂದು ಬುದ್ಧಿವಾದ ನಿಕುಲು ಪೋಡ್ಚಿ ಕತ್ತಲೆ ಪೋಡ್ಚಿ ಪನ್ಪೆರ್. ಆಂಡ ಉಪಾಯ ಇಜ್ಜಂದೆ ಎಂಕಲೆ ಪೋಡಾಪುಂಡು ಅನವಶ್ಯಕ ಆದ್. ದಾಯ್ತನ್ಲ ಸಾಮಾನು ಕೊನೊಯೆರೆ ಏರನ ಹುಷಾರಿಜ್ಜಂಡ ಪೋವರೆ ಇಪ್ಪುಂಡು. ಕತ್ತಲೆ ಮನಿಪಂದೆ ಕುಲ್ಲರೆ ಆಪುಂಡಾ? ಅಂಚ ಇಪ್ಪುನ ಪರಿಸ್ಥಿತಿ ಅಕುಲು ಬತ್ತುದು ಒಂಜಿ ಮಾಹಿತಿ ಕೊರ್ಪೆರ್ ಮಾತ್ರ, ಬೊಕ್ಕ ದಾಲ ಮಲ್ಪೆರೆ ಪೋಪುಜೆರ್. ಇಂಚ 2-3 ವರ್ಷ ಇಂಚ ನಡತೊಂದುಂಡು ಸರ್.
ಈ ಇದೊಂಜಿ ಈ ಘಟನೆ ಕೇಂಡಿ ಬುಕ್ಕ ಅದನ್ನು ಮುರಾಂದಿನ ಚಾನೆ ಉಂಡು ಏತ್ ಪೊರ್ತು ಅಂತಾರೆ.
ಎಂಕ್ಲು ಯಾನ್ ಬೊಲ್ಪುಗು ಬೇಲೆಗ್ ಸೌತಡ್ಕ ಬೇಲೆಗ್ 7 ಗಂಟೆಗೆ ಬರ್ಪುನ ಬೊಲ್ಪುದ ಡ್ಯೂಟಿಗ್. ಅಂಚೆನಿ ಬೊಲ್ಪುಗು ಬನ್ನಗ ಆನೆದ ಲದ್ದಿ ಕಾರ್ದ ಪಜ್ಜೆ ಪೂರ ತೂನಗ ಬಾರಿ ಪೋಡಿಗೆ ಆಂಡ್. ಯಾನ್ ಬೇಲೆದಕ್ಲ್ಡ ಬತ್ತು ಪಂಡೆ ಇಂಚ ಇಂಚ ವಿಷಯ ಆನೆಲು ಬತ್ತದ ಪಜ್ಜೆ ಪೂರ ತುಯ್ಯೆ ಅಂದ್. ಅಂಚ ಚೂರು ಪೊರ್ತನಗ ಇಂಚ ಅಂದ್ ಪಂಡುದು ಗೊತ್ತಾಂಡ್, ಆನೆಲು ಉಲ್ಲ ರಡ್ಡ್ ಉಲ್ಲ ಅಂದ್ ಪಂಡುದು. ಬೊಕ್ಕ 12 ಕಾಲನಗ ಇಂಚ ಮುಲ್ಪದ ಎಂಕ್ಲು ಆರು ಪೂರ ಇನಿ ತೀರ್ನಾರ್ನ ಬುಡೆದಿ ಪೂರ ಒಟ್ಟುಗು ಬೇಲೆ ಮನ್ಪುನ. ಅಂಚ ಆರು ಆರ್ನ ಕಂಡನಿ ಇಂಚ ಇಂಚ ತೀರಿಯೆರುಂದು ಪಂಡುದು ಗೊತ್ತಾಂಡ್. ಇನಿತ್ತೆ ಬೇಲೆ ಬುಡ್ದು ಪೋನಗಲ 3:30 ಗಂಟೆ ಪೋಯೆರಗ ಐಟೆ ಅವೇ ಸಾದಿಡೆ ಪೋಡು, ಬೇತೆ ಸಾದಿಜ್ಜಿ ಪೋಯೆರ ಪೋಡಿಗೆ ಆಪುಂಡು. ಬಯ್ಯದ ಡ್ಯೂಟಿ ಆಂಡ 7 ಗಂಟೆ ಮುಟ್ಟ ಉಂತೊಡು ಪಂತೇರು, ಬಯ್ಯಗ್ಲ ಪೋಯೆರ ಬಂಗನಿ.
ಇದು ಸ್ಥಳೀಯರ ಮಾತು. ಎಲ್ಲರೂ ಕೂಡ ಹೇಳ್ತಾ ಇರುವಂಥದ್ದು ನಮಗೆ ಭಯ ಆಗ್ತಿದೆ ಅಂತ ಒಂದು ಕಡೆ. ಆದರೆ ಹೀಗೆ ಆನೆಗಳು ಬಂದಿದೆ ಅಂತಂದಾದಾಗ ಬಹಳಷ್ಟು ಬಾರಿ ನಾವು ಕೂಡ ಮನವಿಯನ್ನು ಮಾಡ್ಕೊಂಡಿದ್ದೇವೆ. ಬಹಳಷ್ಟು ಸಾರಿ ಆನೆಗಳ ಹಾವಳಿ ಇದೆ ಅಂತ ನಾವು ಈ ಹಿಂದೆಯೂ ಕೂಡ ಹೇಳಿದ್ದೇವೆ. ಮುಂಡೂರು ಪಾಲಿಕೆಯಲ್ಲಿ ಆನೆಯ ಹಾವಳಿ ಉಂಟಾದಂಥ ಸಂದರ್ಭದಲ್ಲಿ ಜಸ್ಟ್ ಮಿಸ್ ಆಗಿದ್ದಾರೆ ಕೆಲವರು. ಅಂಥ ಸಂದರ್ಭದಲ್ಲಾದರೂ ಕ್ರಮವನ್ನು ಕೈಗೊಳ್ಳಬಹುದಿತ್ತು. ಆದರೆ ಯಾವತ್ತೂ ಕೂಡ ಕ್ರಮ ಆಗಲಿಲ್ಲ ಅನ್ನುವಂತಹ ಬೇಸರ ಅವರಿಗಿದೆ. ಅದರ ಜೊತೆಗೆ ಶಾಸಕರು ವಿಧಾನಸೌಧದಲ್ಲಿ ಮಾತನಾಡಿದಂಥ ಸಂದರ್ಭದಲ್ಲಿ ನಂತರ ಅದನ್ನು Troll ಮಾಡಿದರು. ಆ Troll ಮಾಡಿದವರು ಈಗೇನು ಹೇಳ್ತಾರೆ ಅನ್ನುವಂತಹ ಪ್ರಶ್ನೆಯನ್ನು ಇಲ್ಲಿಯ ಸ್ಥಳೀಯರು ಕೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಒಂದು ಆನೆ ಹಾವಳಿಗೆ ತಾರ್ಕಿಕವಾದಂತಹ ಅಂತ್ಯ ಬೇಕು. ಯಾಕೆಂತಂದರೆ ಈಗ ಅದನ್ನು ಓಡಿಸೋದು, ಮತ್ತೆ ಇನ್ನೊಮ್ಮೆ ಬರೋದು, ಇನ್ನೊಮ್ಮೆ ಇನ್ನೊಬ್ಬರನ್ನು ಬಲಿ ಪಡೆಯೋದು, ಇಂಥದ್ದಾಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಇಲ್ಲಿಯವರು ಬಹಳ ಗಟ್ಟಿ ಧ್ವನಿಯನ್ನು ಎತ್ತುತ್ತಿದ್ದಾರೆ. ಅದರ ಜೊತೆಗೆ ಅರಣ್ಯ ಇಲಾಖೆಗೆ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ, ದಯವಿಟ್ಟು ನಮ್ಮ ಊರಿಗೆ ಕಾಡಾನೆಗಳು ಬರೋದೇ ಇರುವಂತೆ ಮಾಡಿ, ಯಾಕೆಂತಂದರೆ ಅದು ಬಂದರೆ ಇಂಥದ್ದೊಂದು ಹಾವಳಿಯನ್ನು ಮಾಡಿ ಹೋಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ದಯವಿಟ್ಟು ಇತ್ತ ಕಡೆ ಗಮನ ಕೊಡಿ ಅನ್ನುವಂಥದ್ದನ್ನು ಅವರು ವಿನಂತಿಯನ್ನು ಮಾಡ್ತಾ ಇದ್ದಾರೆ. ನಿಶಾನ್, ರೂಪೇಶ್, ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News, ಕೊಕ್ಕಡ.